ಅನ್ನುವಂತಹ ಭಾವನೆ ಇದೆ. ಈ ವರ್ಷ ಈವನ್ ಮುಖ್ಯಮಂತ್ರಿಗಳು ದರ್ಶನಕ್ಕೆ ಬಂದಾಗ್ಲೂ ಕೂಡ ಯಾರಿಗೂ ದರ್ಶನ ನಿಲ್ಲಿಸ್ಲಿಲ್ಲ ನಾವು. ಮುಖ್ಯಮಂತ್ರಿಗಳು ಒಳಗಡೆ ಇದ್ದಾಗ ಬಾಗಿಲಾಕೋದು ದೂರದ ಮಾತು, ಮುಖ್ಯಮಂತ್ರಿಗಳು ಒಳಗಡೆ ಇದ್ರು ನಾವು ಹೊರಗಡೆ ಸಾರ್ವಜನಿಕರಿಗೆ ದರ್ಶನ ಮಾಡಿಸಿದ್ದೇವೆ. ಹಾಗಾಗಿ ಅವರು ಪ್ರೋಟೋಕಾಲ್ ವೆಹಿಕಲ್ ಅಲ್ಲೇ ಬಂದು ಸಹಕಾರ ಕೊಟ್ಟಿದ್ದಾರೆ. ಸೊ ಇದೆಲ್ಲ ಆಗ್ಬೇಕಾದ್ರೆ ಜಿಲ್ಲೆಯ ಜನಪ್ರತಿನಿಧಿಗಳ ಸಹಕಾರ ಬಹಳ ಮುಖ್ಯ. ಎಲ್ಲ MLAಗಳು, MP, MLCಗಳು ಸಪೋರ್ಟ್ ಮಾಡಿದ್ದಾರೆ. ಅವರ ಸಪೋರ್ಟ್ ಇಲ್ಲದೆ ನಾವಿದನ್ನ ಮಾಡಕ್ ಆಗ್ತಾ ಇರ್ಲಿಲ್ಲ ಪ್ರಯೋಗ. ಮತ್ತು ಅಫಿಷಿಯಲ್ಸು ಕೂಡ ಸಿನ್ಸಿಯರ್ ಆಗಿ 95% ಅಫಿಷಿಯಲ್ಸು ನಮ್ಮ ಗೈಡ್ಲೈನ್ಸ್ ಪ್ರಕಾರನೇ ಕೆಲಸ ಮಾಡಿದ್ದಾರೆ. ಅವರು ಏನು ಅಲ್ಲಿ ಬೇರೆ ತರ ಮಾಡೋಕ್ಕೆ ಹೋಗಿಲ್ಲ, ಅವರು ಸಹಕಾರ ಕೊಟ್ಟಿದ್ದಾರೆ. ಮತ್ತೆ ಡೇ ಅಂಡ್ ನೈಟ್ ಕೆಲಸ ಮಾಡಿದ್ದಾರೆ. ಜೊತೆಗೆ NCCನವರು, ಸ್ಕೌಟ್ಸು, ಆಮೇಲೆ ಎಲ್ಲ ನಮ್ಮ ಡಿಪಾರ್ಟ್ಮೆಂಟ್ಗಳು ಎಲ್ಲರೂ ಕೈ ಜೋಡಿಸಿದ್ರಿಂದ ಈ ಬಾರಿ ಹಾಸನ ಜಿಲ್ಲೆಗೆ ಒಂದು ಹೆಸರು ತರ್ತಕ್ಕಂಥ ರೀತಿಯಲ್ಲಿ ಹಾಸನ ಜಿಲ್ಲೆಯ ಗೌರವವನ್ನು.